ದೇಹದಾಗ ಕಬ್ಬಿನಾಂಶ ಕಡಿಮೆ ಆಗೈತಿ ಅಥವಾ ಮಕ್ಳಿಗೆ ಹಿಮೋಗ್ಲೋಬಿನ್ ಕಡಿಮೆ ಆಗೈತಿ, ಇಲ್ಲ ನಿಮಗಾಗೈತಿ ಮತ್ತು ದಪ್ಪ ಆಗ್ಬೇಕು ಅನ್ಕೊಳತ್ತೀರಿ, ಈ ಒಂದು ರೆಸಿಪಿ ನಿಮಗೋಸ್ಕರ. ಅವಾಗವಾಗ ದಪ್ಪ ಆಗಬಾರ್ದು ಅನ್ಕೊಂಡವರು ಕುಡಿಬೋದು. ಯಾವ್ದು ಏನು ಹೆಂಗೆ ಮಾಡೋದು ಅಂತ ಹೇಳ್ತನು. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲಿಗೆ ಸ್ವಾಗತ. ನನ್ನ ಚಾನಲ್ ಹೆಸರು ಝೀರೋ ಆಯಿಲ್ ಕುಕ್ಕಿಂಗ. ನೀವು ಮಾಡು ಎಲ್ಲ ಅಡ್ಗೆನೂ ನಾ ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತನು. ಅದ್ರ ಜೊತೆಗೆ ಬೆನಿಫಿಟ್ಸು ಹೇಳ್ತನು. ವೆಯ್ಟ್ ಲಾಸ್ ಜೊತೆ ನಿಮ್ಮ ಶುಗರ್ ಥೈರಾಯ್ಡ್ ಲೆವೆಲ್ನ ಕಂಟ್ರೋಲ್ ಮಾಡ್ಕೊಂಡು ಹೆಲ್ದಿ ಲೈಫ್ನು ನೀವು ಲೀಡ್ ಮಾಡ್ಬೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ವೀಡಿಯೋ ಕೊನೆ ತನಕ ನೋಡಿ ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ ನಂಗೆ ಭಾಳ ಇಂಪಾರ್ಟೆಂಟ್. ಸೊ ಫಸ್ಟಿಗೆ ಏನು ಮಾಡಿಬಿಡುನಪ್ಪ ಅಂತಂದ್ರೆ ಒಂದು ಪಾತ್ರೆ ತೊಗೋತೇನೆ. ಆ ಪಾತ್ರೆ ಒಳಗೆ ಒಂದು ಕಪ್ ಅಷ್ಟು ನೋಡ್ರಿ, ಕಪ್ಪಿನ ಅಳತಿ ನೋಡ್ಕೊಂಬಿಡ್ರಿ. ಈ ಕಪ್ಪಿನಾಗ ಏನು ಮಾಡೀನಿ, ಚಂದಂಗೆ ನಾನು ಕಡ್ಲಿ ಕಾಳು ತೊಗೊಂಡೇನಿ. ಅವತ್ರನ್ನ ಚಂದಂಗೆ ಒಂದು ಎರಡು ಮೂರು ಸತಿ ತೊಳೆದು ರಾತ್ರೆಲ್ಲ ಚಂದಂಗೆ ನೆನೆ ಇಟ್ಟು ಬಿಡೋನು ಅವತ್ರನ್ನ. ಈಗ ರಾತ್ರಿ ಹಗಲಾದ ಕೂಡಲೇ ನೋಡೋಣ ಚಂದಂಗೆ ತೊಳೆದ್ರೆ ಈ ಪರಿ ಡಬಲ್ ಆಗಿಬಿಟ್ಟಿರ್ತಾವೆ. ಒಂದು ಕಪ್ ಇದ್ದಿದ್ದ ಎರಡು ಕಪ್ ಹಾಕೋ, ನೀವು ಸ್ವಲ್ಪನೂ ಬೇಕಾದ್ರೆ ಹಾಕೋಬೋದು. ಅರ್ಧ ಕಪ್ ಹಾಕೊಂಡ್ರೆ ಒಂದು ಕಪ್ ಹಾಕೋ ಹಿಂಗೆ. ಸೊ ಇವಾಗ ಇವ್ತ್ರನ್ನ ಏನು ಮಾಡೋನು, ಚಂದಂಗೆ ಇದ್ರದ ಹಾಲು ತಕ್ಕೋಬೇಕು. ಹೆಂಗೆ ತಕ್ಕೋಬೇಕು, ಫಸ್ಟ್ ಎಲ್ಲ ಐಟಮ್ಸ್ ರೆಡಿ ಮಾಡ್ಕೊಂಬಿಡೋಣ. ಒಂದು ಪಾತ್ರೆ ಮತ್ತು ಒಂದು ಒಟ್ ವೈಟ್ ಬಟ್ಟೆ ತೊಗೊಂಬಿಡೋನು. ಇನ್ನೊಂದು ಏನು ಮಾಡೋಣ ಅಂದ್ರೆ ಮಿಕ್ಸರ್ ಜಾರ್ದಾಗ ಎಷ್ಟು ಕಾಳು ಹಾಕಿರ್ತಿರಲ್ಲ ಅದ್ರದ್ದು ವ ಎರಡರಷ್ಟು ನೀರನ್ನು ಹಾಕ್ಕೊಂಡು ಫಸ್ಟ್ ಕ್ಲಾಸ್ ಅಗದಿ ನುಣ್ಣಗೆ ಏಕ್ದಮ್ ಫೈನ್ ಅಂದ್ರೆ ಫೈನ್ ಪೇಸ್ಟ್ ಆಗ್ಬೇಕದ. ಒಟ್ಟು ಮ ಕೈಯಾಗ ಸ್ಮೂತ್ ಅಂದ್ರೆ ಸ್ಮೂತ್ ಅನ್ನಿಸ್ಬೇಕು. ಹಂಗೆ ಸ್ಮೂತ್ ಮಾಡ್ಕೊಂಡು ಈ ಬಟ್ಟೆ ಒಳಗೆ ಹಾಕಿ ಚಂದಂಗಿ ಹಾಲು ತಕ್ಕೊಂಬಿಡೋನು, ಆಯಿತಾ. ಇದ್ರದ್ದು ಬೆನಿಫಿಟ್ಸ್ ಭಾಳ ಇರ್ತಾವೆ. ಹಿಂಗೆ ನೆನೆಸಿದ ಕಡ್ಲಿಕಾಳು ಮೊದಲು ತಿನ್ನೋದ್ರಿಂದ ಏನಂದ್ರೆ ಪ್ರೋಟೀನ ಮತ್ತು ಕಬ್ಬಿನಾಂಶ ಭಾಳ ಕೆಟ್ಟ ಸ್ಪೆಷಲಿ ವೆಜಿಟೇರಿಯನ್ಸಿಗೆ ಸಿಗ್ತೈತಿ. ಮತ್ತು ಇದ್ರಾಗ ಏನಂದ್ರೆ ರಕ್ತಹೀನತೆ, ಮೊದಲೇ ಹೇಳಿನಿಲ್ಲ ನಾ, ಹಿಮೋಗ್ಲೋಬಿನ್ ಕಡಿಮೆ ಆಗಿರಬಹುದು ಅಥವಾ ಭಾಳ ಸುಸ್ತು ಅನ್ಸತೈತಿ. ಇವಾಗ ಸ್ಪೆಷಲಿ ಕೆಲವೊಂದು ಮಕ್ಕಳಿಗೆ ಡೆಂಗ್ಯೂ ಆದ್ಮೇಲೆ ಅಥವಾ ಟೈಫಾಯ್ಡ್ ಬಂದು ಹೋದ್ಮೇಲೆ ಡಾಕ್ಟ್ರ್ ಏನಂತಾರು, ಬ್ಲಡ್ ಭಾಳ ಕಡಿಮೆ ಆಗೈತಂತ ಮಂಡ ಮಂಡ ಔಷಧ ಕೊಡ್ತಾರೆ. ಅದ್ರ ಬದ್ಲಿ ಮಕ್ಕಳಿಗೆ ಹಿಂಗೆ ಈ ಕಡ್ಲಿ ಕಾಳನ್ನು ನೆನೆಸಿ ತಿನ್ನಿಸ್ರಿ. ತಿನ್ನಲಿಲ್ಲ ಅಂದ್ರೆ ಹಿಂಗೆ ಹಾಲು ಮಾಡಿ ಅವ್ರಿಗೆ ಕುಡಿಸ್ರಿ. ಈಗ ನಾ ಯಾವಾಗ್ಲೂ ತೆಂಗಿನ ಹಾಲು ತೊಗೋತೇನೆ, ಒಮ್ಮೊಮ್ಮೆ ನನಗೂ ಬೇಜಾರಾಗ್ತೈತಿ. ಈಗ ಸೋಯಾ milk ತೊಗೊಳಕ್ಕಾಗೋದಿಲ್ಲ, ಯಾಕಂದ್ರೆ ಥೈರಾಯ್ಡ್ ಐತಿ, ಹೌದಲ್ಲ. ಸೊ ಆ ಟೈಮ್ನಾಗ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಹಾಲುಗಳನ್ನ ನೀವು ಟ್ರೈ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ದೇಹನೂ ಒಳ್ಳೇದಕ್ಕೆ, ಆರೋಗ್ಯ ಸ್ಥಿತಿ ಒಳ್ಳೇದಾಗ್ತೈತಿ. ಅದಕ್ಕೆ ಹೇಳತ್ತೇನೆ, ಎವ್ರಿ ಟೈಮ್ ಬೇರೆ ಬೇರೆ ಕಾಳುಗಳಿಂದನೂ ನೀವು ಹಾಲು ಮಾಡ್ಕೋಬೋದು. ಇದು ಅಂತಲ್ಲ, ಹೆಸರು ಕಾಳು ಎಲ್ಲದ್ರಿಂದನೂ ನೀವು ಹಾಲು ಮಾಡ್ಕೋಬಹುದು. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇರ್ತೈತಿ. ಮತ್ತು ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆನ ಸುಧಾರಿಸ್ಲಿಕ್ಕೂ ಭಾಳ ಇಂಪಾರ್ಟೆಂಟ. ಇದ್ರಾಗ ಅಜೀರ್ಣ ಆಗೋದಿಲ್ಲ ಮತ್ತು ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಮಲಬದ್ಧತೆ ಐತಿ ಅದು ಕಡಿಮೆ ಆಗ್ತೈತಿ. ಸೊ ನೋಡ್ರಿ, ಹಿಂಗೆ ನೆನೆಸಿಟ್ಟಿದ್ದು ಎಲ್ಲನೂ ಹಾಕ್ಕೊಂಡೇನಿ, ಹಿಂಗೆ ಹಾಲು ತಕ್ಕೊಂಡೇನಿ. ಮತ್ತು ಅದೇನು ಹಿಂಡಿದ ಮೇಲೆ ಒಂದು ಸ್ವಲ್ಪ ರೆಸಿಡಿ ಉಳ್ದಿರ್ತೈತಲ್ಲ, ಅದನ್ನ ಸೈಡಿಗೆ ಇಟ್ಕೊಂಡೇನಿ. ಅದ್ರಾಗ ಒಂದು ಮಸ್ತ್ ಅಂದ್ರೆ ಮಸ್ತ್ ಕಟ್ಲೆಟ್ ಮಾಡ್ಬೋದು. ಅದು ಹೆಂಗೆ ಅಂತ ಹೇಳ್ತೇನೆ. ಈಗ ಇದನ್ನ ಹಾಲು ಹೆಂಗೆ ಕಾಸ್ಕೊಳ್ಳೋದಪ್ಪ ಅಂದ್ರೆ ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಒಳಗಿಟ್ಟ ಒಟ್ಟ ಕೈ ಬಿಡ್ಲಾರ್ದ ತಿರುಗಿಸ್ಕೊತ ಇರಬೇಕು. ಸ್ವಲ್ಪ ಗಟ್ಟಿ ಆಗೋ ಮಟ್ಟ ಕುದಿಸ್ಬೇಕು. ಆಮೇಲೆ ನೀವು ಇದ್ರಾಗ ಜೇನುತುಪ್ಪ ಇಲ್ಲ ಡ್ರೈ ಫ್ರೂಟ್ಸ್ ಹಿಂಗೆ ಏನು ನಿಮಗೆ ಟೇಸ್ಟಿಗೆ ಏನು ಚಲೋ ಅನ್ನಿಸ್ತೈತಿ ಅದನ್ನು ಹಾಕ್ಕೊಂಡು ನೀವು ಕುಡಿದ್ರೆ ಭಾರಿ ಒಳ್ಳೇದು. ಮತ್ತು ಇದಷ್ಟಲ್ದ ಜಾಸ್ತಿ ಫೈಬರ್ ಇರ್ತೈತಿ ಮತ್ತು ಹೊಟ್ಟೆ ತುಂಬ್ದಂಗೆ ಅನ್ನಿಸ್ತೈತಿ. ಆದಾಯದ ಮನ್ನ ಮಸಿ ತಿನ್ನೋಕ್ಕಿಂತ ಸಾಯಂಕಾಲ ಈ ಥರ ಕಾಫಿ ಟೀ ಬದ್ಲಿ ಈ ಥರ ಒಂದು ಹಾಲು ಕುಡಿದು ನೋಡಿರಿ. ಸೊ ಡೈರಿ ಪ್ರಾಡಕ್ಟ್ಸಿಂದ ನಾವು ದೂರ ಇರೋದ್ರಿಂದ ಏನಾಗ್ತೈತಿ, ನಮ್ಮ ಡಯಾಬಿಟಿಕ್ ಕಂಟ್ರೋಲ್ ಆಗ್ತೈತಿ, P C O S control ಆಗ್ತೈತಿ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಇರ್ತೈತಿ. ಅದೆಲ್ಲ ಡೀಟೇಲಾಗಿ ನಾ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೋರಿ. ಮತ್ತು ಇದ್ರಾಗ ಸ್ಪೆಷಲಿ ಯಾರು ಎಲ್ಲ ಗರ್ಭಿಣಿಯರದಿರಿ ಅಥವಾ ಹಾಲು ಉಣ್ಸೋ ತಾಯಂದಿರದಿರಿ, ದಯವಿಟ್ಟು ಇದನ್ನು ತಗೋರಿ. ಯಾಕಂದ್ರೆ ಇದ್ರಾಗ ನಿಮಗೆ ಕಬ್ಬಿನಾಂಶ ಸಿಗ್ತೈತಿ. ಸ್ಪೆಷಲಿ ನಿಮಗೆ ಡಾಕ್ಟರ್ ಹೇಳ್ತಿರ್ತಾರೆ, ಫಾರ್ಟಿಫೈಡ್ ಇದ್ದಿದ್ದು ಮಿಲ್ಕನ್ನ ಪಾಪುಗಳಿಗೆ ಕೊಡ್ರಿ, ನೀವು ತಗೋರಿ ಅಂತ ಹೇಳಿ. ಇದರಿಂದ ನಿಮ್ಮ ನೀವು ವೇಟ್ ಗೇನ್ ಕೂಡ ಮಾಡ್ಬೋದು. ನಾವು ವೇಟ್ ಲಾಸ್ ಹೇಳಂಗಿಲ್ಲ ಇದ್ರಾಗ, ಬಟ್ ಯಾವಾಗಾರ ಒಮ್ಮೆ ಕುಡಿದ್ರಿಂದ ನೀವೇನು ವೇಟ್ ಗೇನ್ ಆಗಂಗಿಲ್ಲ. ಡೈಲಿ ವೇಟ್ ಗೇನ್ ಮಾಡ್ಬೇಕನ್ನೋರು ತೊಗೋಬೋದು. ನಮ್ಮ ಮಮ್ಮಿದ ಹೇಳ್ತೇನೆ ಕೇಳಿ, ನಮ್ಮ ಮಮ್ಮಿ ಒಟ್ಟು ಥರ್ಟಿ ಏಯ್ಟ್ ಕೆ ಜಿ ಇದ್ರು. ನಾವು ಆಕಿಗೆ ಇದನ್ನು ಡೈಲಿ ಮಾಡಿಕೊಡ್ತಿದ್ದೆವು. ಸೊ ಸ್ವಲ್ಪ ಇವಾಗ forty two forty three K G ಆಗ್ಯಾಳು. So ಹಿಂಗೆ ಸೊ ಡಯಾಬಿಟಿಕ್ ಇರೋರು ಆರಾಮ್ಸೆ ತೊಗೋಬೋದು. ಸ್ವಲ್ಪ ನಿಮ್ಗೆ ಟೇಸ್ಟಿಗೆ ನೀವು ಏನಂತಾರೆ ಖರ್ಜೂರದ ರಸ ಹಾಕೋರಿ, ಇಲ್ಲ ಅಂತಂದ್ರೆ ಬೆಲ್ಲ ಹಾಕೋರಿ, ಇಲ್ಲ ಅಂತಂತಂದ್ರೆ ಸ್ವಲ್ಪ ಜೇನುತುಪ್ಪ ಹಾಕೊಂಡು ನಿಮ್ಮ ಟೇಸ್ಟ್ ಅಡ್ಜಸ್ಟ್ ಮಾಡ್ಕೊಂಡು ಕುಡೀರಿ. ಭಾರಿ ಟೇಸ್ಟ್ ಇರ್ತೈತಿ. ನೀವೇ ಬಂದು ನನಗೆ ಆಮೇಲೆ thanks ಅಂತ ಹೇಳ್ತೀರಿ. ಮತ್ತು ಇದರಿಂದ ಏನಾಗ್ತೈತಪ್ಪ ಅಂತಂದ್ರೆ ಬ್ರೈನ್ ಡೆವಲಪ್ಮೆಂಟು ಭಾರಿ ಆಗ್ತೈತಿ. ಒಂದು ಸತಿ ಟ್ರೈ ಮಾಡಿರಿ, ಹೆಂಗಿತ್ತು ಅನ್ನೋದು ನನಗೆ ಕಮೆಂಟ್ದಾಗ ತಿಳಿಸ್ರಿ. ನಾಳೆ ಮತ್ತೊಂದು ವೀಡಿಯೋದಾಗ ನಾನು ನಿಮ್ಮನ್ನು ಮೀಟ್ ಆಗ್ತೇನೆ. ಮತ್ತು ನನಗೆ ಸಪೋರ್ಟ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿಪ್ಪ. ನಾನು ನಿಮ್ಮ ಮನೆ ಹುಡುಗಿನ ಅದೇನಿ.